ಎಲ್ಲರ ಸಹಕಾರದೊಂದಿಗೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಯಶಸ್ವಿಗೊಳಿಸಿ ರಾಯರೆಡ್ಡಿ ಹೇಳಿಕೆ. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಬಾನಾಪುರ ಗ್ರಾಮದಲ್ಲಿ ನೂತನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಬಾನಾಪುರದಲ್ಲಿ ರವಿವಾರ ದಿವಸ ಮುಖ್ಯಮಂತ್ರಿ ಆರ್ಥಿಕ ಸಲಹೆಗಾರರಾದ ಮತ್ತು ಯಲಬುರ್ಗಾ ಮತಕ್ಷೇತ್ರದ ಶಾಸಕರಾದ ಬಸವರಾಜ ರಾಯರೆಡ್ಡಿ ಅವರಿಂದ ಉದ್ಘಾಟನೆ ನೆರವೇರಿಸಲಾಯಿತು. ಶಾಸಕರಾದ ಬಸವರಾಜ ರಾಯರೆಡ್ಡಿ ಅವರು ಉದ್ಘಾಟನೆಯನ್ನ ನೆರವೇರಿಸಿ ಮಾತನಾಡ್ತಾ, ನೂತನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳಿಂದ ಬೆಳೆ ವಿಮೆ, ರೈತರ ಬೆಳೆ ಸಾಲ ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟ ಮತ್ತು ಇನ್ನೂ ಅನೇಕ ರೀತಿಯ ಉಪಯೋಗಗಳಿದ್ದು, ರೈತ ಬಾಂಧವರು ಇದರ ಸದುಪಯೋಗ ಪಡೆದುಕೊಳ್ಳುವುದರ ಜೊತೆ ಸೊಸೈಟಿ ಸಂಘಗಳನ್ನ ಉಳಿಸಿಕೊಳ್ಳಬೇಕು. ಈಗಾಗಲೇ ರಾಜಕೀಯ ರಂಗದಲ್ಲಿಯೂ ವಂಶ ಪಾರಂಪರ್ಯ ಅಧಿಕಾರ ದುರ್ಬಳಕೆಗಳು ನಡೆಯುತ್ತಿದ್ದು, ಸಹಕಾರಿ ಸಂಘಗಳಲ್ಲಿ ಅಧಿಕಾರ ದುರ್ಬಳಕೆಗಳು ಆಗದಂತೆ ಮತ್ತು ವಂಶ ಪಾರಂಪರ್ಯ ಆಡಳಿತವನ್ನ ಆಗದಂತೆ ನೋಡಿಕೊಳ್ಳುವುದರ ಜೊತೆಗೆ ಇನ್ನುಳಿದವರಿಗೆ ಅವಕಾಶಗಳು ಸಿಗುವ ಹಾಗೆ ಆದಾಗ ಮಾತ್ರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳು ಇನ್ನು ಲಾಭದಾಯಕ ಹೊಂದಲು ಸಾಧ್ಯವಾಗುತ್ತದೆ ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ಪ್ರಾಸ್ತಾವಿಕ ನುಡಿಗಳನ್ನ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷರಾದ ಚಂದ್ರಶೇಖರಯ್ಯ ಹಿರೇಮಠ್ ಪ್ರಾಸ್ತಾವಿಕ ನುಡಿಗಳನ್ನ ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಸೊಸೈಟಿ ಷೇರು ಸದಸ್ಯರು ಹಾಗೂ ಬಾನಾಪುರ, ಲಕ್ಮಾಪುರ, ತಳಕಲ್, ಕೋಮಲಾಪುರ, ಚಿತ್ತಾಪುರ, ತಳಕಲ್, ಅಡವಿಹಳ್ಳಿ ಹಾಗೂ ಸೊಸೈಟಿಯ ಪದಾಧಿಕಾರಿಗಳು, ಗ್ರಾಮದ ಗುರು ಹಿರಿಯರು, ಗ್ರಾಮ ಪಂಚಾಯಿತಿಯ ಪಿಡಿಒ ಅಧ್ಯಕ್ಷರು, ಸದಸ್ಯರುಗಳು ಹಾಗೂ ಸರ್ಕಾರಿ ಅಧಿಕಾರಿಗಳು ಇನ್ನು ಅನೇಕರು ಉಪಸ್ಥಿತರಿದ್ದರು. Channayya Hiremath, N K S T V four, Kukanur.
ಇದ್ರೆ ಅನುಕೂಲತೆಯನ್ನ ಮಾಡೋದ್ ಸಲುವಾಗಿ. ಅದರ ಮೂಲ ಉದ್ದೇಶಗಳು ಒಂದೇ ಅನ್ನೋದಕ್ಕೆ ನಾನು ಹೇಳಿದೆ. ಅದಕ್ಕೆ ಅದರ ಅನುಕೂಲತೆ ಸಿಗ್ತದೆ, ಸೊಸೈಟಿ ಅನುಕೂಲತೆ ಆಗ್ತದೆ. ಅದಕ್ಕೆ ಇವನ್ನ ತಾವೆಲ್ಲ ಬೆಳೆ ಸಾಲ ಇವೆಲ್ಲ ತೆಗೆದುಕೊಳ್ಳಕ್ಕೆ ತಮ್ಮ ಮನೆತನನ ಸರಿ ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಆಗ್ತದೆ. ಅದಕ್ಕೆ ಹೆಚ್ಚಿನ ಹೆಚ್ಚಿನ ಸದಸ್ಯರಾಗ್ರಿ, ಸೊಸೈಟಿಗಳಲ್ಲಿ ಬರ್ರಿ ಮತ್ತು ಸೊಸೈಟಿ ಉಳಿಬೇಕು, ಉಳಿಸ್ಕೋಬೇಕು. ನೀವು ಏನಾಗ್ಬಿಟ್ಟದೆ, ಸೊಸೈಟಿಯಲ್ಲೂ ಕರಪ್ಷನ್ ಸ್ಟಾರ್ಟ್ ಆಗ್ಬಿಟ್ಟದೆ. ಸರ್ಕಾರದಲ್ಲಿ ಈಗಾಗಲೇ ಕರಪ್ಷನ್ ಐತೆ, ಸರ್ಕಾರದಲ್ಲೂ ಕರಪ್ಷನ್ ಆಗ್ಬಿಟ್ಟದ, ಮತ್ತೇನು ಆಗಿಲ್ಲ ಅಂತಲ್ಲ, ಆಗಿಬಿಟ್ಟಿದೆ. ಮತ್ತೆ ಇಲ್ಲಿನೂ ಏನಾಗಿದೆ, ಅಲ್ಲಿ ಅಲ್ಲಿನೂ ಕೂಡ ಈ ವಂಶ ಪರಂಪರೆ ಆಡಳಿತ, ಸರ್ಕಾರದ M L A M P ಅವರೇ, ಮನೆಯವರೇ ಅವರು, ಇಲ್ಲಿನೂ ಅವರೇ, ಇಲ್ಲಿಂದ ಅಲ್ಲಿ ಅವ್ರ ಅಮ್ಮ ಅಲ್ಲಿ, ಅವ್ರ ಅಣ್ಣ ಇಲ್ಲಿ, ಈ ಸೊಸೈಟಿ ಆ ಅಧ್ಯಕ್ಷ ಎಲ್ಲ ಇವರೇ ಇರ್ತಾರೆ. ಅದಕ್ಕೆ ಕೆಲವು ಅಮೆಂಡ್ಮೆಂಟ್ ತರ್ಬೇಕಾಗಿದೆ, ಯಾರೋ ಅವ್ರು ಒಂದ್ಸಲ ಆದ್ಮೇಲೆ ಮತ್ತೆ ಆಗಬಾರ್ದು ಅಂತ ಹೇಳಿ ಎಂ ಎಲ್ ಎ ಎಂ ಪಿನೂ ಹಂಗೆ ಮಾಡ್ಬೇಕಾಗೈತಿ, ಇಲ್ಲಿ ಹಂಗೆ ಮಾಡ್ಬೇಕಾಗೈತಿ. ಯಾಕೆ ಹೇಳ್ತೇನೆಂದ್ರೆ, ಈ ಪ್ರಜಾಪ್ರಭುತ್ವದಲ್ಲಿ ಯಾರು ಹಿಡ್ಕೋಬಾರ್ದು ಯಾವುದೋ ಸಂಸ್ಥೆಗಳನ್ನ. ಇದು ಸೇವಾ ಮನೋಭಾವನೆ ಮಾಡುವಂತ ಸಂಸ್ಥೆಗಳಾಗ್ಬೇಕು. ಅದಕ್ಕೆ ನಾನು ಪ್ಯಾರಲಲ್ ಆಗಿ ಸರ್ಕಾರದಾಗ ಹೆಂಗ್ ನಡ್ಕೊಳ್ತದ ಇಲ್ಲಿ ನಡಿಬಾರ್ದು, ಇಲ್ಲದ್ರೆ ಯಶಸ್ವಿ ಆಗಲ್ಲ ಇದು. ಅದಕ್ಕೆ ಇವತ್ತು ಕರ್ನಾಟಕ ಮೂರನೇ ನಂಬರ್ ಇದೆ. ಇವತ್ತು Gujarat I think number one in the cooperative field, ನಮ್ದು ಮೂರನೇ ನಂಬರ್ ಇದೆ.
ಒಳ್ಳೆ ಅವಕಾಶಗಳಿದಾವೆ, ಅದರ ಲಾಭವನ್ನ ಜನ ನೀವು ಪಡ್ಕೊಳ್ಬೇಕನ್ನಂತ ಮಾತನ್ನ ಹೇಳಿ, ಇವತ್ತು ನನಗೆ ಇನ್ನೊಂದು ಕಾರ್ಯಕ್ರಮ ಇದೆ R D C C bank, ಅದಕ್ಕೆ ಹೋಗ್ತಾ ಇದ್ದೇನೆ. ದಯವಿಟ್ಟು ಅನ್ಯತಾ ಭಾವಿಸಬಾರ್ದು, ಸಮಯದ ಅಭಾವ ಇದೆ. ನನಗೆ ಒನ್ ಅವರ್ ಲೇಟ್ ಮಾಡಿದವ್ರು ಮಲ್ಲಿಕಾರ್ಜುನ್, ನೀನಿದ್ರೆ ಹೆಚ್ಚು ಟೈಮ್ ನಾನು ಕಳಿಬೋದಾಗಿತ್ತು. ಅನ್ಶೆಡ್ಯೂಲ್ ಪ್ರೋಗ್ರಾಮ್ ಮಾಡ್ಬಿಡ್ತಾರೆ ನಡುವೆ ಹೋಗಾಗ. ಅಲ್ಲಿ ಕೊಪ್ಪಳದಲ್ಲಿ ಆ ಮಾಡೋಣ, ಎಲ್ಲ ಹೇಳೋಣ, ಮಾಡೋಣಂತೆ. ಅದು.
ಒಂದು ಹಿನ್ನೆಲೆ ಇರ್ತಕ್ಕಂಥ ಬಸವರಾಜ ರಾಯರೆಡ್ಡಿ ಅವರ ಹೊತ್ತು ಮುಖ್ಯಮಂತ್ರಿ ಅವರ ಆರ್ಥಿಕ ಸಲಹೆಗಾರರಾದರು. ಜೊತೆಗೆ ನಮ್ಮ ಬಾನಾಪುರ ಗ್ರಾಮ ಪಂಚಾಯತ್ ನಮ್ಮ ಸೊಸೈಟಿ ಕೂಡ ಅವತ್ತೇ ರಿಜಿಸ್ಟ್ರೇಷನ್ ಆಯ್ತು. ಅವರು ಬಂದ ನಂತರ ಸಾಹೇಬರು ಮೊದಲನೇ ಸಾರಿ ಬಂದಾಗನೇ ಅವ್ರ ಕಡೆಯಿಂದನೇ ಉದ್ಘಾಟನೆ ಮಾಡ್ತಕ್ಕಂಥ ನಮ್ಮ ಎಲ್ಲ ಗ್ರಾಮಸ್ಥರ, ಗ್ರಾಮ ಪಂಚಾಯತ್ ಸದಸ್ಯರ, ಎಲ್ಲ ಗ್ರಾಮಸ್ಥರ ಬಹುದಿನಗಳ ಕನಸಾಗಿತ್ತು ಅಂತ ಇವತ್ತು ನನಸಾಗಿದೆ. ಅದೊಂದು ಪರವಾಗಿ Talakal V S S N, Banapur V S S N, ಈ ಸೇರ್ತಕ್ಕಂಥ ಸುಮಾರು ಏಳು ಹಳ್ಳಿಗಳು ಬಾನಾಪುರ್, ಲಕ್ಮಾಪುರ್, ತಳವಾಳ, ಕುಮಲಾಪುರ್ ಮತ್ತು ಅಡವಿಹಳ್ಳಿ, ತಳಕಲ್, ಈ ಏಳು ಹಳ್ಳಿಗಳಿಗೆ ಎರಡು ಸೊಸೈಟಿ ಬಹಳ ಮುತುವರ್ಜಿ ವಹಿಸಿ ಸಾಹೇಬರು ಬಹಳ ಬಹಳ ಹೆಚ್ಚಿನ ಮುತುವರ್ಜಿ ವಹಿಸಿ ಇಲಾಖೆಯವರು ಕೂಡ ಸಹಕಾರ ಕೊಟ್ಟು ಈ ಒಂದು ಸಂಸ್ಥೆಯನ್ನು ಹುಟ್ಟುಹಾಕಿದ್ದಾರೆ. ಈ ಸಂಸ್ಥೆಗೆ ಸನ್ಮಾನ್ಯ ಸಾಹೇಬರು ಅದಕ್ಕೆ ಏನ್ ಬೇಕು ಸಕಲ ಸೌಲಭ್ಯಗಳನ್ನ ಏಪ್ರಿಲ್ ನಂತರ ನಾವು ಮಾಡಿಕೊಡ್ತೀನಂತ ಸಾಹೇಬರು ಕೂಡ ವಾಗ್ದಾನ ಮಾಡಿದ್ದಾರೆ. ನಮ್ಮ ತಾಲೂಕಿನಲ್ಲಿ ಸಾಹೇಬರು ಬಹುಶಃ ಕುದುರೆಮೋತಿ ಒಂದು ಸೊಸೈಟಿ ಮಾಡಕ್ ಹೇಳಿದ್ದಾರೆ, ಸಂಕನೂರು ಒಂದು ಸೊಸೈಟಿ ಆಗಿದೆ. ಸುಮಾರು ಒಂಬತ್ತು ವಿ ಎಸ್ ಎಸ್ ಎನ್ ಮಾಡಕ್ ಸಾಹೇಬರು ಸಂಪೂರ್ಣ ಸಹಕಾರ ಕೊಟ್ಟು ಇಲಾಖೆ ಅಧಿಕಾರಿಗಳು ಕೂಡ ಅಷ್ಟೊಂದು ಮುತುವರ್ಜಿ ವಹಿಸಿ ಮಾಡ್ತಾ ಇದ್ದಾರೆ. ನಮ್ಮ ತಾಲೂಕಿನ ಸಿ ಡಿ ಅವರು ಕೂಡ ಅಷ್ಟೇ ಮುತುವರ್ಜಿ ವಹಿಸಿ ಎಲ್ಲ ವ್ಯವಸಾಯ ಸೇವಾ ಪಂಚಾಯತಿ ಒಂದು ಸೊಸೈಟಿ ಆಗ್ತಕ್ಕಂಥ ಸರ್ಕಾರದ ಕಾನೂನಿನ ಪರವಾಗಿ ಅದನ್ನೇ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ಬಹುಶಃ ತಳಕಲ್ ಸೊಸೈಟಿ ಕೂಡ ಮೊನ್ನೆನೆ ಹೊಸ ಬಾಡಿ ಬಂದು ಒಂದ್ ತಿಂಗಳಿಂದ ರಚನೆ ಆಗಿದೆ. ಇಲ್ಲಿ ಕೂಡ ಇದು ಒಂದು ಹೊಸದಾಗಿದೆ. ನಮ್ಮ ತಾಲೂಕಿನಲ್ಲಿ ಸುಮಾರು ಒಂಬತ್ತು ಹೊಸ ಸೊಸೈಟಿಗಳು ಹುಟ್ಟುಹಾಕಿ ತತ್ಕ್ಷಣವೇ ಮಾಡ್ತಕ್ಕಂಥ ವ್ಯವಸ್ಥೆ ಸಾವಿರ ಮಾಡ್ತಾರೆ. ಅವ್ರು ಹೇಳಿದ್ದಾರೆ, ನನ್ನ ಕೈಲೇ ನನ್ನ.